రెండు ಆ ಬಕೆಟ್ ನೀನು ಕಡ್ಕೊಂಡು.
ಇದು ಪ್ಯಾಕೆಟ್ ಇದೆಯಲ್ಲ,
ಹ್ಞೂ.
ಎರಡು ಕ್ಯಾನಿಗೆ ಬೇಕು ಒಂದಕ್ಕೆ ಒಂದು.
ಒಂದು ಇದು ಅರ್ಧ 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 ಒಂದು.
ಇದು ಒಂದು, ಅರ್ಧ ಅರ್ಧ ಒಂದು ಅಷ್ಟೇ. ಅದು ಅಷ್ಟಾಯ್ತಲ್ಲ.
ಹಾಕೋಲ್ಲ ಸರ್, ಇಲ್ಲಿ ಬಕೆಟಲ್ಲಿ ಮಿಕ್ಸ್ ಮಾಡೋದು.
ಹಾಂ, ಎಲ್ಲ ಮಿಕ್ಸ್ ಮಾಡಿ, ಬಕೆಟ್ ಮಿಕ್ಸ್ ಮಾಡು ಫಸ್ಟ್ ಮಿಕ್ಸ್ ಮಾಡು. ಅಲ್ಲ, ನಿಮ್ಗೆ ಹೇಳಿದ್ದು ನಾನು ಅರ್ಧ ಒಂದು, ಅರ್ಧ ಒಂದು.
ಓಕೆ, ಅರ್ಧ ಅರ್ಧ. ಹ್ಞೂ.
ಒಂದು ಪ್ಯಾಕೆಟಲ್ಲಿ ಎರಡು ಕ್ಯಾನಿಗೆ ವಾಟ್ರಿಗೆ ಆಗುತ್ತೆ.
ಓಕೆ, ಇದ್ರ ಜೊತೆಗೆ ಟಿಲ್ಟ್ ಮಿಕ್ಸ್.
ಹಾಂ, ಮಿಕ್ಸ್ ನಾನು ಹೇಳ್ತೀನಿ. ಎಲ್ಲ ಅದು ಕೊಡಿ, ಅದು ಅದು ಕೊಡಿ, ಅಲ್ಲಿ ಅದು ಯೂಸ್ ಕೊಡಿ, ಇದು ಅವೆರಡು
ಹಾಂ, ಬಕೆಟ್
జగ్గు జగ్గు ಕೊಡಪ್ಪ, ಜಗ್ಗು.
ಕೊಡಿ, ಎರಡು ಕೊಡಿ, ಎರಡು ಎರಡು ಕೊಡಿ.
ಎರಡು ಎರಡು ಕೊಡು. ಕಡೆ
ಸ್ವಲ್ಪ ನೀರು ಹಾಕ್ತೀರಾ ಇದಕ್ಕೆ?
నీళ్ళు తీసుకోపో, నీళ్ళు తీసుకోపా నానా, నీళ్ళు తీసుకోరా, నీళ్ళు తీసుకోరా.
ರೋತ್ ನೀರು తీసుಕೊಂಡ್ರ ನಾನು ಇದರಲ್ಲೇ ಸ್ವಲ್ಪ ನೀರು ಕೊಡಲಾ?
ಹ್ಞೂ, ಕೊಡಿ ಕೊಡಿ ಕೊಡಿ.
ಹಾಂ, దాంట్లో ఒక అర్ధంలో నీళ్ళు అర్ధమంత.
ఏం క్యారియర్ పోయిపోయింది, వెళ్ళిపోయింది.
ಗ್ಲೌಸ್ ಏನಾದರೂ ಬೇಕಾ ಸರ್?
కుక్కతాకు పోతా ఉన్నావు, మూతులు తీసుకొని. నేను అన్నం.
ನೋಡಿ ಕೊಡಿ.
ಅದು ಬಟ್ಟೆ ಕವರ ಎಂತ?
ಬಟ್ಟೆದಲ್ಲ, ಅದರಲ್ಲೇ ಅದು ಅದು ಹಾಗೇನೆ ಇದಾಗುತ್ತೆ. ನೀರು ಬಿದ್ದರೆ ಫುಲ್ ಅದೇ ಕರ್ಗೋಗುತ್ತೆ ಒಳಗಡೆ.
ಹ್ಞೂ
ಇನ್ನು ಕರೆಕ್ಟ್ 30ಗೆ ಹಾಕೊಳ್ಳಿ.
ಹ್ಞೂ 30 ml
ಹ್ಞೂ,
ಟಿಲ್ಟಾ?
ಟಿಲ್.
ಹ್ಞೂ
పక్కన పెట్టి.
ಹ್ಞೂ, ಗೊತ್ತಾಯ್ತಲ್ಲ?
Okay sir.
30 ಈ 30ಗೆ ಇರಬೇಕು.
30 ml sir.
30ನ ಮೇಲೆ ಆಗಿರಬಾರ್ದು, 30ನೇ ಇರಬೇಕು.
ಹ್ಞೂ
ಒಂದಕ್ಕೆ
ಒಂದು ಸರ್.
ಒಂದಕ್ಕೆ
ಎರಡು ಎರಡು ಎರಡು.
ಇನ್ನೊಂದಕ್ಕೆ 30 ಆಯ್ತಲ್ಲ? ಪ್ರತಿಯೊಂದು ಕ್ಯಾನಿಗೆ ಮಾಡುವಾಗ ಇದೇ ಥರ ಮಾಡಿದ್ರೆ ಆಯ್ತು ಅಷ್ಟೆ.
ಓಕೆ,
ಇದ್ರಲ್ಲಿ ಹಾಕೋಕೆ ಹೋಗ್ಬೇಡಿ, ಇದ್ರಲ್ಲೇ ಹಾಕಬೇಕು.
ಹಾಕ್ಬೇಕು. ಹಾಂ, ಓಕೆ ಸರ್. ಹ್ಞೂ.
1 drum sir అది.
ಹ್ಞೂ, 1 ಕೆಜಿ.
1 drum.
ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಹಿಂಗೆ. ಮಿಕ್ಸ್ ಮಾಡಿ ನೀರೊಳಗೆ ಅದರೊಳಗಡೆ ಹಾಕಿ ನೀರು ಹಾಕ್ಬೇಕು.
వాటర్ ఫుల్ ಆಗ್ಬೇಕು ಸರ್ ಡ್ರಮ್.
ಹಾಂ, ಫಸ್ಟ್ ಇದು ಹಾಕ್ಬಿಟ್ಟು ವಾಟ್ರ್ ಹಾಕಬೇಕು.
ಅದು ಆಗಬೇಕು, ಅದೇ ಅದೇ ಸರ್ ಫಸ್ಟ್.
ಫಸ್ಟ್ ವಾಟ್ರ್ ಹಾಕಬೇಡಿ, ಇದನ್ನು ಹಾಕಿ ಆಮೇಲೆ ವಾಟ್ರ್ ಹಾಕಿ.
ಹ್ಞೂ
ಒಳಗಡೆ ಇನ್ನೂ ಮಿಕ್ಸಿಂಗ್ ಚೆನ್ನಾಗಾಗುತ್ತೆ.
ಫಸ್ಟ್ ಇದನ್ನ ಇದು ಕಾನ್ಸಂಟ್ರೇಟ್ ಇಟ್ಕೊಂಡ್ಬಿಟ್ಟು ಆಮೇಲೆ ಅದ್ರ ಒಳಗಡೆ ಹಾಕ್ಬಿಟ್ಟು ನೀರು ಹಾಕೋದು.
ಹಾಕಿ ಆಮೇಲೆ ನೀರು ಹಾಕ್ಬಿಡ್ಬೋದು ಅಷ್ಟೆ.
ಟಿಲ್ಟು ಆಮೇಲೆ ఇది పైప్ యాడుందప్ప?
ఇంట్లో పైపులు ఉన్నాయి.
Spray pipe sir.
లేదప్ప, ఇది నీళ్ళు పట్టేది ఇప్పుడు ఆడే పట్టుకుంటా నీళ్ళు.
నీళ్ళు అది డ్రమ్లో పట్టాలంటే
బిన్ బిన్ అవుతుంది.
ನೀರು ಆ ನೀರನ್ನ ಕಡೆ ಆ ನೀರನ್ನ ಈ ಕಡೆ
Ridomil tilt is 30 ml.
నీళ్ళు పట్టాలంట ఫుల్గా ఉండాలి సార్ నీళ్ళు. జగ్గు జగ్గు అంటే ఇంకో జగ్గు తీసురా ఈ పక్కన ఎదురే కింద టూల్ బాక్స్ పక్కల, టూల్ బాక్స్ పక్కల ఎదురే.
ఆ మూతలు ఆడ కింద పెట్టి
ಅದು ತೆಗಿಬೇಕಾ ಸರ್?
ಬೇಡ ಬೇಡ, ತೆಗಿಬೇಡಿ, ಅದು ಕಸ ಒಳಗಡೆ ಹೋಗುತ್ತೆ.
ಬೇಡ, ಅದು ಫಿಲ್ಟ್ರ್ ಇರಲಿ.
ಫಿಲ್ಟ್ರ್
ಹ್ಞೂ,
ಇನ್ನೊಂದು ತಗೊಳ್ಳಿ, ಇನ್ನೊಂದು ತಗೊಳ್ಳಿ,
ఇంకో can
ಹೆಂಗೋ ಕ್ಯಾನ್.
ಕ್ಯಾನ್ ತಗೊಳ್ಳಿ, ಆ ಕ್ಯಾನ್ ತಗೊಳ್ಳಿ. ಆ ಕ್ಯಾನಿಗೆ ನೀವು ವಾಟ್ರ್ ಫುಲ್ ಮಾಡಿ.
ಅದೇ ನೀರು ಫುಲ್ వేసుకోపా.
ಇದಕ್ಕಷ್ಟು ವಾಟರ್ ಫುಲ್ ಮಾಡಿ. ಇನ್ನೆಷ್ಟು ಎರಡು ಇದೆಯಾ?
ಹಾಂ, ಇನ್ನೆಷ್ಟು ಎರಡು ಕ್ಯಾನ್ ಇದೆ ಸರ್.
ಎರಡಿದೆ.
ಆ್ಯಂಡ್ ಇದನ್ನ ಬೆಳಿಗ್ಗೆ ಹೊತ್ತು ಸ್ಪ್ರೇ ಮಾಡಬೇಕಾ, ಮಧ್ಯಾಹ್ನನೂ ಸ್ಪ್ರೇ ಮಾಡ್ಬೋದಾ ಸರ್?
ಯಾವಾಗಾದರೂ ಮಾಡ್ಬೋದು.
ಅದೇ ಕರಗ್ತಾ ಇದೆ.
ಮತ್ತು ಇದು the main purpose for this solution, sir, what are the results we are expecting
ಅದು ಇದು ಬರುತ್ತಲ್ಲ ಫಂಗಸ್ಸು, ಅದು ಎಲೆ
ಫಂಗಸ್, white white
for fungal infection?
ಎಲೆ ಎಲೆ ಬೀಳುತ್ತಲ್ಲ, that is the main thing.
fungus ಎಲೆಯಲ್ಲಿ white White ಆಗಿ ಎಲೆನೇ ಹಾಗೇನೆ ಬೀಳುತ್ತಲ್ಲ, ಚೆನ್ನಾಗಿದ್ದ ಎಲೆನೇ ಕೆಳಗಡೆ ಬೀಳುತ್ತೆ ಅಲ್ವಾ?
ವೈಟಾಗಿ. ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿದೆ ಎಲೆ ಇದು, ಇದು ಚೆನ್ನಾಗಿದ್ದು ಈ ಕೆಳಗಡೆಯಿಂದ ಫಂಗಸ್ ಆಗಿರುತ್ತೆ ಅದು.
ಹ್ಞೂ ಹ್ಞೂ
ಹ್ಞೂ
ಹಾಂ, ಅದಕ್ಕೆ ಅದಾಗೆ ಬಿದ್ದೋಗುತ್ತೆ ಆ ರೋಗಕ್ಕೆ ಅದು.
ಇವಾಗ ಕೆಲವೊಂದು ಲೀವ್ಸ್ ಮೇಲೆ ಈ ಥರ ಫಾರ್ಮೇಷನ್ ಆಗಿರುತ್ತೆ ಸರ್,
ಹ್ಞೂ,
ವೈಟಿಶ್ ವೈಟಿಶ್
ವೈಟಿಶ್,
ಹಾಂ ಹಾಂ, ಅದಕ್ಕಾಗುತ್ತೆ ಇದು
ಆಗುತ್ತೆ.
ಅದಕ್ಕೂ ಆಗುತ್ತಾ
ವೈಟ್ ವೈಟ್ ಕಲರ್.
ಹ್ಞೂ, ಆಗುತ್ತೆ ಆಗುತ್ತೆ. Any form of fungus this will kill.
fungus?
Ridomil Gold is very strong. ಈ tilt combination is important.
Okay sir,
ಹ್ಞೂ.
రెండు
30 ml.
ముందుకు బాగా అలవాటు.
ఉత్త కందంకి మారుతి కందమైన కాఫ్ చేయి సార్.
ಫ್ಯೂಮ್ಸ್ ಆ ಕಡೆ ಹೋಗ್ತಾ ಇದೆ. ಮಾಸ್ಕ್ ಹಾಕೊಂಡ್ರೆ ಒಳ್ಳೇದು. ಚೆನ್ನಾಗಿದೆ ಅಲ್ಲ ಗಿಡ? ಈ ಥರ ಬೆಂಡ್ ಆಗ್ತಾ ಇದೆ, ಅದಕ್ಕೆ ಏನು ಕಟ್ಬೇಕು ಅದನ್ನು.
ಕಟ್ಟಬೇಕು. ಕಡ್ಡಿ ಹಾಕಿ ನೋಡಿ, ಈ ಥರ ಕಟ್ಟಬೇಕು, ಈ ಥರ ಸ್ಟ್ರೈಟ್ ಮಾಡಬೇಕು.
ಹಾಂ, ಜರಿ ಜರಿ
ಇದನ್ನು ಒಂದು ಕಡ್ಡಿ ಇಟ್ಬಿಟ್ಟು ಹಿಂಗೆ ಸ್ಟ್ರೈಟ್ ಮಾಡಿ ಇಟ್ಬಿಟ್ಟಿದ್ದೀರ.
ಸ್ಟ್ರೈಟ್ ಮಾಡಿ, ಇಲ್ಲಾಂದ್ರೆ ಅದು ಗ್ರೋತ್ ಹಂಗೆ ಹೋಗ್ಬಿಡುತ್ತೆ ಅದು.
ಇದೆ
తక్షణం
ಹ್ಞೂ,
ಈ ಥರ ಮಾಡಿದರೆ
ఒక కడ్డీ తీసుకోండి.
ಎಲ್ಲ ಗಿಡಗಳಿಗೂ ಅದೇ ಥರ ಮಾಡಿ.
ఇది దానికి అక్సె చెట్టు కేసిండే కడ్డీ.
ಎಲ್ಲದಕ್ಕೂ ಮಾಡಿದರೆ ಒಳ್ಳೆಯದು.
ಎಲ್ಲ ಮಾಡಿದರೆ ಅದು ಸ್ಟ್ರೈಟ್ ಹೋಗುತ್ತೆ, ಸ್ಟ್ರೈಟ್ ಏನು ತೊಂದರೆ ಇಲ್ಲ.
ఓకే, ఒక కడ్డీ తీసుకోది, దానికి సపోర్ట్ కడ్డీ పెట్టు.
ಹ್ಞೂ,
ಅದಕ್ಕೆ ಕೊಟ್ಟಿದ್ದ దాన్ని ఎత్తి రెండును
ఇప్పుడు ఇట్లా ఎట్లు కట్టరు. 3 గంటలు అవుతుంది. నేను 4:30కి వస్తా, ప్లీజ్. 4:30కి పోదు. ఓ ప్లీజ్ అన్న, నాకు రోంత టైమింగ్. సరే అన్న, నేను వచ్చేస్తాను. ఇప్పుడు నీకు టికెట్ చిక్కాలా నేను. కానీ అన్న
బాటా టాప్ బాటా ಈ ಥರ ಇಡ್ತಾ ಹಿಂಗಿರೋದು ಹಿಂಗಿರೋದು.
బాటమ్ ಕೊಡ್ಬೇಕು. ఇప్పుడు ఉత్త బాటమ్ పెట్టి చూడు, ఉత్త బాటమ్ పెట్టి చూడు. ಇದನ್ನ ರೀಪ್ಲಾಂಟ್ ಮಾಡ್ಬೇಕಾ ಸರ್?
ಇಲ್ಲ, ಬೇಡ ಬೇಡ.
ಇವಾಗ ಏನೋ ಇನ್ನೂ ಗೋಸ್ಟ್ ತಗೊಂಡಿಲ್ಲ, ಅದು ತಗೊಂಡು ಚೇಂಜ್ ಆಗ್ಬೋದು ನೋಡಿ. ಸ್ವಲ್ಪ ಟೈಮ್ ಫಸ್ಟ್ ಹಿಂಗಿದೆ ಇಲ್ಲಿ ಕೆಳಗಡೆಯಿಂದ. ಹಾಂ, ಹಾಗೆ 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 ಅದು ಆ ಥರ ಇದೆ. ಅದೆಲ್ಲ.